ನಾವು ದಿನಾಂಕ ಹದಿನೆಂಟು ಬುಧವಾರದಂದು ಎಲ್ಲ ರೈತರು, ಹದಿಮೂರು ಹಳ್ಳಿಗಳ ರೈತರು, ಅದರಲ್ಲಿ ಎಣ್ಣಂಗೂರು, ನಡಪನಾಯಕನಹಳ್ಳಿ ಈ ರೈತರೆಲ್ಲನೂ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡಲಿಕ್ಕೆ ಮತ್ತು ಕೆ I D B ಅಧಿಕಾರಿಗಳನ್ನು ಭೇಟಿ ಮಾಡುವ ಸಲುವಾಗಿ ಮಂಗಳವಾರದಂದು ಎಲ್ಲ ರೈತ ಬಾಂಧವರು ಯಾರು ನೋಟಿಸ್ ತಗೊಂಡಿದ್ದಾರೆ, ಕೆ I D ಬಿಯಿಂದ ಬಂದಿರತಕ್ಕಂಥ ನೋಟಿಸ್ ತಗೊಂಡಿರ್ತಕ್ಕಂಥವ್ರು ಮತ್ತು ನೋಟಿಸ್ ಕೊಡದೇ ಇರತಕ್ಕಂಥ ನಡಪನಾಯಕನಹಳ್ಳಿ ಮತ್ತು ಎಣ್ಣಂಗೂರು ಗ್ರಾಮದ ರೈತರು ಸೇರಿ ಒಂದು ನಿಯೋಗವನ್ನು ಹೋಗ್ತೀವಿ. ಹೋಗಿ ಮನವಿಯನ್ನು ಕೊಡ್ತೇವೆ ಕೆ ಡಿ ಬಿ ಕಚೇರಿಯಲ್ಲಿ. ಸರ್, ನೀವು ನೋಟಿಸನ್ನು ನೀಡಿ ಮೂರು ತಿಂಗಳಾಗಿದೆ, ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅಂತಕ್ಕಂಥದ್ದು ಮೊದಲನೇ ಅಂಶ. ಎರಡನೇ ಅಂಶ, ಎಣ್ಣಂಗೂರು ಮತ್ತು ನಡಪನಾಯಕನಹಳ್ಳಿ ಗ್ರಾಮಗಳಿಗೆ ಇದುವರೆಗೂ ಕೆ I D ಬಿಯಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ನೋಟಿಸ್ ಕೊಟ್ಟಿರೋದಿಲ್ಲ, ಯಾಕೆ ಕೊಡಲಿಲ್ಲ ಅಂತಕ್ಕಂಥ ಒಂದು ಉದ್ದೇಶಕ್ಕೆ ಹೋಗಿ ಅಲ್ಲಿ ಭೇಟಿ ಮಾಡಿ ಬಂದಿರ್ತೇವೆ. ಗುರುವಾರ ದಿನ ಈ ಭಾಗದ ಕೆಲವು ರೈತರು ಮತ್ತು ರೈತ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅಲ್ಲಿ ಹೋಗಿರ್ತಕ್ಕಂಥವ್ರು ಯಾರು ರೈತರೇ ಅಲ್ಲ, ಅವ್ರದ್ದು ಭೂಮಿನೇ ಇಲ್ಲ, ಬ್ರೋಕರ್ಗಳು ಅಂತಕ್ಕಂತಹ ಒಂದು ರೀತಿ ಬೇರೆ ರೀತಿ ಮಾತಾಡಿದ್ದಾರೆ. ಆ ವಿಚಾರವಾಗಿ ಎಲ್ಲ ಭಾಗದ ರೈತರು ಸೇರಿ ನಾವು ರೈತರಾಗಿದ್ದೀವಿ, ನಾವು ರೈತರಾಗಿರೋದ್ರಲ್ಲೇ ಕೆ I D B ನಮಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಮಾಧ್ಯಮದ ಮುಖಾಂತರ ತೋರಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಮತ್ತು ಈ ಮೂಲಕ ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈಗ ಮಾಧ್ಯಮದಲ್ಲಿ ಪಾಪ ಅವರು ಹೇಳಿದ್ದಾರೆ, ಅವ್ರು ಯಾರು ಹೋಗಿರ್ತಕ್ಕಂಥ ರೈತರೇ ಅಲ್ಲ, ಬ್ರೋಕರ್ಗಳು ಅಂತ ಹೇಳ್ಬಿಟ್ಟು. ಏನಪ್ಪ, ತಾವು ರೈತರಲ್ವಾ, ಪಾಣಿ ತೆಗೆದು ತೋರಿಸಿ ಸ್ವಲ್ಪ ಎಲ್ಲರೂ. ಈಗ ರೈತರು ನೋಡಿದ್ರಿ, ತಮ್ಮ ಮಾಧ್ಯಮದ ಮೂಲಕ ನಾವು ರೈತರು, ಕೆ ಡಿ ಬಿಯಿಂದ ನೋಟಿಸ್ ಬಂದಿದೆ ಅಂತ ತೋರಿಸ್ಕೊಡ್ಲಾಗಿದೆ. ಅವ್ರಿಗೆ ಇನ್ನೇನಾದರೂ ಡೌಟ್ ಇದ್ದರೆ ಮನೆ ಮನೆಗೂ ಭೇಟಿ ಮಾಡಿ ಪರಿಶೀಲನೆ ಮಾಡ್ಕೋಬೋದು. ಇನ್ನು ಉಳಿದಂತೆ ಸರ್, ಈ ದಿನ ಎರಡು ಸಾವಿರದ ಎಂಟುನೂರ ಮೂವತ್ತೆರಡು ಎಕರೆ ಅಂತ ಏನಿದೆ, ಇಪ್ಪತ್ತ್ಮೂರು ಎಕರೆ, ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಅಂತೇಳಿ, ಅದರಲ್ಲಿ ಸರ್ಕಾರಿ ಗೋಮಾಳ ಮತ್ತು ಬಂಜರು ಭೂಮಿ ಅಂತಕ್ಕಂಥದ್ದು ಸಾವಿರದ ಇನ್ನೂರು ಎಕರೆ ಇದೆ. ಇದು ಯಾರಿಗೂ ಒಂದು ರೂಪಾಯಿ ಬರೋದಿಲ್ಲ. ಎಲ್ಲ ವರ್ಗದ ಜನಾಂಗದವರು ಅದರ ಸ್ವಾಧೀನಾನುಭವದಲ್ಲಿದ್ದಾರೆ. ಇನ್ನುಳಿದಂಥ ಐನೂರ ನಲವತ್ತು ಎಕರೆ ಪಿ ಎಸ್ ಎಲ್ ಕಂಪನಿ ಅಧೀನದಲ್ಲಿದೆ. ಒಟ್ಟು ಅಲ್ಲಿಗೆ ಸಾವಿರದ ಎಂಟುನೂರು ಎಕರೆ ಅವರಿಗೆ ಕೆ ಡಿ ಬಿಗೆ ಸಿಗ್ತಾ ಇದೆ.
ಇನ್ನು ಉಳಿದಂತೆ ಏನು ಬೇಕಾಗಿದೆ, ಸಾವಿರದ ಚಿಲ್ಲರೆ ಎಕರೆ, ಅದರಲ್ಲಿ ಸಾವಿರದ ಇನ್ನೂರು ರೈತರಿದ್ದಾರೆ ಪಾಣಿದಾರರು. ಅದರಲ್ಲಿ ಎಂಟುನೂರ ಅರವತ್ತು ಜನ ಈಗಾಗಲೇ ಕೆ ಡಿ ಬಿ ಹೋಗಿ ನಾವು ಜಮೀನನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಹಿ ಮಾಡಿ ಬಂದಿದ್ದಾರೆ. ಅದೇ ರೈತ ಮುಖಂಡರು ಅಲ್ಲಿ ಹೋಗಿ ಕೇಳಿದ್ದಾರೆ. ಎಂಟುನೂರ ಅರವತ್ತು ಜನ ಫೋನ್ ನಂಬರ್ ಸಮೇತ ಸರ್ವೆ ನಂಬರ್ ಸಮೇತ ಅಲ್ಲಿ ಬರೆದು ಬಂದಿದ್ದಾರೆ. ಅದೇ ಫೋನ್ ಮಾಡಿ ಕೇಳಿದ್ದಾರೆ. ಅವರು ಅಲ್ಲಿ ರೈತರಿಗೆ ಹೇಳಿದ್ದಾರೆ, ಅಲ್ಲಿ ಯಾರಿಗೆ ಕೆ ಡಿ ಬಿ ಅಧಿಕಾರಿಗಳಿಗೆ, ಇವರೆಲ್ಲ ನಕಲಿ ರೈತರು, ಒಬ್ಬರೇ ಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ಹೋಗಿದ್ದಾರೆ. ಆಗ ಅವರೇ ಪರಿಶೀಲನೆ ಮಾಡಿದ್ದಾರೆ. ಅದೇ ಯಾರಿಗೆ ವ್ಯಕ್ತಿಗಳಿಗೆ ಫೋನ್ ಮಾಡಿದ್ದಾರೆ. ಅವ್ರ ವ್ಯಕ್ತಿಗಳು ಹೇಳಿದ್ದಾರೆ, ನನ್ನ ಜಮೀನು ನಾನು ಕೊಡ್ತಕ್ಕಂಥದ್ದಕ್ಕೆ ನಾನು ಸಿದ್ಧನಾಗಿದ್ದೀನಿ, ನಿನ್ನ ಜಮೀನು ಕೊಡ್ತಾ ಇಲ್ಲಪ್ಪ ಅಂತ ಹೇಳ್ಬಿಟ್ಟು ಅವ್ರಿಗೇನೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೂ ಸಹಿತ ನಕಲಿ ರೈತರು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ರ. ಎಂಟುನೂರ ಅರವತ್ತು ಜನ ಕೊಟ್ಟಿದ್ರೆ ಸಾವಿರದ ಇನ್ನೂರಲ್ಲಿ ಎಂಬತ್ತೆರಡು ಪರ್ಸೆಂಟ್ ರೈತರು ಕೊಟ್ಟಂಗಾಯ್ತು, ಒಪ್ಪಿಗೆ ಕೊಟ್ಟಂಗಾಯ್ತು. ನಾವೇನು ಕೆ ಡಿ ಬಿ ಆಗಲೇಬೇಕಂತಕ್ಕಂಥ ಉದ್ದೇಶನೂ ನಮಗಿರಲಿಲ್ಲ. ಆದರೆ ಇತಿಹಾಸದಲ್ಲಿ ಕೆ ಡಿ ಬಿ ಆಗಿರ್ತಕ್ಕಂಥ ಇದರಲ್ಲಿ ನೋಟಿಫಿಕೇಶನ್ ಒಮ್ಮೆ ಆದಮೇಲೆ ಡಿನೋಟಿಫಿಕೇಶನ್ ಆಗಿರ್ತಕ್ಕಂಥ ಇತಿಹಾಸದಲ್ಲಿ ಯಾವುದೂ ಇಲ್ಲ. ನಾವು ತಡೆ ಹಾಕ್ತಾ ಹೋದರೆ ದಿನ ಕಳೆದಂತೆ ವರ್ಷಗಳು ಕಳೀತದೆ, ಅದಾಗೋದು ಬೇಡ, ತ್ವರಿತವಾಗಿ ಆಗಲಿ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಮ ರೈತರ ಒಂದು ಒಕ್ಕೊರಲಾಗಿದೆ. ಮಾಧ್ಯಮ ಅವ್ರಿಗೆ ಮಾಧ್ಯಮದ ಮುಖಾಂತರ ಅವ್ರಿಗೆ ತಿಳಿಪಡಿಸ್ತೇನೆಂದರೆ, ಬ್ರೋಕರ್ಗಳು ಅಂತಕ್ಕಂಥ ಒಂದು ಪದವನ್ನು ಹಿಂಪಡಿಬೇಕು. ನೀವು ನಿಮ್ಮ ಜೊತೆಯಲ್ಲೇ ನೀವೇ ಕುಳಿತುಕೊಂಡು ನೀವೇ ದಲ ಜಮೀನುಗಳನ್ನು ಮಾರಾಟ ಮಾಡಿಕೊಡ್ತಾ ಇದ್ದೀರಾ, ನಾವು ದಾಖಲೆ ಸಮೇತ ಕೊಡ್ತೀವಿ. ಎಲ್ಲ ಮಾಧ್ಯಮದವ್ರ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಕ್ಕಂಥದ್ದು ಇಷ್ಟೇ. ರೈತರಿಗೂ ಗೊತ್ತಿದೆ ನೀವು ಎಷ್ಟು ಜಮೀನು ಮಾರಾಟ ಮಾಡಿಸ್ಕೊಟ್ಟಿದ್ದೀರಾ ಅಂತಕ್ಕಂಥದ್ದು ದಾಖಲೆ ಸಮೇತ ಬಿಡುಗಡೆ ಮಾಡಬೇಕಾಗಿ ಬರುತ್ತೆ. ಅದಾದ ನಂತರ ತಾವು ಕೃಷಿ ಭೂಮಿ ಫಲವತ್ತಾದ ಭೂಮಿ ಅಂತ ಹೇಳ್ತೀರಾ ಸ್ವಾಮಿ, ಒಪ್ಕೊಳ್ತೀವಿ, ಅದು ಫಲವತ್ತಾದ ಭೂಮಿನೇ. ಅಲ್ಲಿ ಫಲವತ್ತಾದ ಭೂಮಿ ಒಬ್ಬ ದಲಿತನ ಹೆಸರಲ್ಲಿ ಎರಡು ಎಕರೆ ಇರುತ್ತೆ, ಒಬ್ಬ ರೈತ ಮುಖಂಡನ ಹೆಸರಲ್ಲಿ ಎರಡು ಎಕರೆ ಇರುತ್ತೆ. ಆ ರೈತ ಮುಖಂಡನ ಒಂದು ಜಮೀನಿಗೆ ಐವತ್ತರವತ್ತು ಲಕ್ಷ ಕೊಡ್ತಾರೆ, ದಲಿತನ ಜಮೀನಿಗೆ ಕೇವಲ ಹತ್ತು ಲಕ್ಷ ಕೊಡ್ತಾರೆ ಸ್ವಾಮಿ ಇವತ್ತಿನ ದಿನದಲ್ಲಿ. ಇದು ರಿಯಲ್ ಎಸ್ಟೇಟ್ ಅವ್ರು ಮಾಡ್ತಕ್ಕಂಥ ಕೆಲಸ. ಹೋಗ್ಲಿ, ನೀವೇ ಆಗಲಿ ತಗೊಳ್ತೀರಾ ಆ ಬೆಲೆಗೆ, ಜನರಲ್ಗೆ ಏನು ಬೆಲೆ ಕೊಡ್ತೀರಾ ಬೆಲೆ ಕೊಡ್ತೀರಾ. ಸರ್ಕಾರ ಅದ್ರ ಪ್ರಕಾರ ಏನು ಮಾಡಿದೆ, ಈಗ ಎಲ್ಲರಿಗೂ ಒಂದೇ ಬೆಲೆ ನಿಗದಿ ಮಾಡ್ತಿದೆ. ಅದನ್ನು ತಾವು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತಕ್ಕಂಥದ್ದು ಈ ದಲಿತ ಮುಖಂಡರ ಮತ್ತು ಇನ್ನು ಉಳಿದಂಥ ರೈತರ ಒಂದು ಮನವಿಯಾಗಿದೆ.
ಸತ್ಯಾಂಶಗಳನ್ನೇ ಹೇಳಿದ್ದಾರೆ. ನಮ್ಮ ಜಮೀನು ನಮ್ಗೆ ಇಷ್ಟ ಇದೆ ಕೊಡೋದಕ್ಕೆ. ನಾವು ಹೋಗಿದ್ವಿ ಕೆ ಎಫ್ ಡಿಗೆ ಹೋಗಿ ಅವ್ರಿಗೂ ಮನವರಿಕೆ ಮಾಡಿಕೊಟ್ಟು ನಮ್ಮದು ಜಮೀನು ಕೊಡೋಕ್ಕೆ ಇಷ್ಟ ಇದ್ವಿ, ನಿಮ್ಗೆ ಸಮಾಧಾನ ಇದ್ದರೆ ತೊಗೊಳ್ರೆ, ಇಲ್ಲಾಂದರೆ ನಮ್ಮ ತಾಲೂಕು ಆಫೀಸಲ್ಲಿ ವ್ಯವಹಾರಗಳು ಮಾಡ್ಕೊಳ್ಳೋಕೆ ಅಂದರೆ ಒಂದು ಲೋನು ಒಂದು ವಿಭಾಗ ಮಾಡ್ಕೋಬೇಕಾದ್ರೂ ತೊಂದರೆ ಆಗ್ಬಿಟ್ಟಿದೆ. ಇಲ್ಲೆಲ್ಲ ಲಾಕ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ತೊಗೊಂಡು ನಮ್ಗೆ ರೈತರಿಗೆ ಅನುಕೂಲ ಮಾಡ್ಕೊಡೋಂಗಿದ್ರೆ ಮಾಡಿಕೊಡ್ರಿ, ಇಲ್ಲಾಂದರೆ ಅದನ್ನಾದರೂ ನಮಗೆ ಬಿಡುಗಡೆ ಮಾಡ್ಕೊಂಡು ನಾವು ಏನೋ ಲೋನು ಪಾನ್ ಮಾಡಿಕೊಂಡು ನಮ್ಮ ವ್ಯವಸ್ಥೆಗೆ ನಾವು ಮಾಡ್ಕೋತೀವಿ ಅಂತ.
ನಾವಿವತ್ತು ಕೇಳೋದೇನೆಂದರೆ, ನಮ್ಮ ರೈತರು ಕೂಲಿ ನಾಲಿ ಮಾಡೋರು ಭಾಳ ಜನ ಇದ್ದಾರೆ.
ಇದರಲ್ಲಿ ಎಸ್ ಸಿ ಎಸ್ ಟಿ ಅವರು ಕೂಡ ಭಾಳ ಜನ ನಾವಿದ್ದೀರಿ. ಇವತ್ತು ನಮ್ಮ ಜಮೀನು ಕೊಂಡೋರು ಯಾರೂ ಇಲ್ಲ, ಒಂದನೇದು. ಎರಡನೇದು, ಹೋದರೆ ಎಲ್ಲೊಂದೊಂದು ಕಡೆ ಅಭಿವೃದ್ಧಿ ಮಾಡ್ಕೊಂತೀರಿ, ನಮ್ಮ ಮಕ್ಳಿಗೆ ಒಂದು ಡ್ಯೂಟಿನೂ ಸಿಗ್ತದೆ. ಮೂರನೇದು, ಇವತ್ತು ಒಂದು ಲೋನ್ ಕೊಡ್ತಾ ಇಲ್ಲ ನಮಗೆ. ನಾಲ್ಕನೇ ಜಮಕೋಟೆ ತಾಲೂಕು ಕೆ ಡಿ ಬಿ ಆತದ ನಿಂತಿದ ತಕ್ಷಣ ಅದನ್ನು ಒಂದು ಬೋರ್ ಹಾಕೋಣ, ಒಂದು ವ್ಯವಸಾಯ ಮಾಡೋಣ, ಅಭಿವೃದ್ಧಿ ಮಾಡೋಣ ಅಂದರೆ ಅದು ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ಈ ಬೆಳಗ್ಗೆ ಹೊತ್ತು ಕಳ್ಳಿ ನೋಡಿ ರಾತ್ರಿ ಹೊತ್ತು ಕಂಬಳಿ ನೋಡಿದ್ರೆ ಭಯ ಆದಪ್ಪಂದು ಆಗ್ಬಿಟ್ಟೈತೆ ನಮಗೆ. ಅಭಿವೃದ್ಧಿ ಮಾಡೋಕ್ಕೂ ಬಿಡ್ತಾ ಇಲ್ಲ, ಇಲ್ಲಿ ಕೆ ಡಿ ಬಿನೂ ಆಗ್ತಾ ಇಲ್ಲ. ಇಲ್ಲಿ ಕ್ಯಾನ್ಸಲನ್ನು ಮಾಡಿಬಿಡ್ಲಿ, ಇಲ್ಲ ತಗೊಂಡು ಬೇಡ ಅನ್ನಲಿಲ್ಲ. ನಮ್ಮ ಉಸ್ತುವಾರಿ ಸಚಿವರಾದಂಥ ಚಿಂತಾಮಣಿ ಸುಧಾಕರನ್ ಅವ್ರಿಗೊಂದು ಮ ತಿಳ್ಕೊಳ್ಬೇಕು, ಬೆಳಗ್ಗೆ ನೋಡಲೇಬೇಕಂದ್ರೆ ನಮ್ಮ ಮೇಲೂರು ರವಿ ಅಣ್ಣ ಇದ್ದಾರೆ, ಅವರು ಬೇಕಾದರೆ ಇದು ಗಮನಿಸಲಿ. ನಮ್ಮ ಚಿಕ್ಕಬಳ್ಳಾಪುರ ಡಿ ಸಿ ಅವರಿದ್ದಾರೆ, ಅವರು ಇದನ್ನ ಗುರುತಿಸಲಿ. ನಮ್ಮ ಕಷ್ಟಗಳು ನಮ್ಮ ಈ ಥರ ಐತೆ, ಇಲ್ಲ ಮಾಡಲಿ, ಇಲ್ಲ ವಜಾ ಮಾಡಿಬಿಡ್ಲಿ. ಎರಡೊಳಗೊಂದಾದರೆ ನಮ್ಮ ಮನಸ್ಸು ಸಮಾಧಾನ ಆಗ್ತದೆ.
ನಮ್ಮ ಹೆಸರು ರಾಮದಾಸ್ ಅಂತೇಳಿ, ಬಸವಪಟ್ಟಣ, ಸರ್ವೆ ನಂಬರು ಇಪ್ಪತ್ತೆರಡು ಪಿ ಏಳು. ಅದು ನಮ್ಮ ಅಪ್ಪನ ಜಮೀನು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಮೊನ್ನೆ ನಾವು ಬುಧವಾರ ದಿವಸ ಹೋಗಿದ್ದಾಗ ನಾವು ರೈತರೇ ಅಲ್ಲ ಅಂತ ಹೇಳಿದ್ರು. ಇದರಲ್ಲಿ ಮನವಿ ನಾವೇನು ಮೊದಲಿಂದ ನಾವೇನು ಕೈಗಾರಿಕೆ ಅಭಿವೃದ್ಧಿ ಪರವಾಗಿ ನಿಂತ್ಕೊಂಡಿದ್ವಿ ಅಂದರೆ, ಇವತ್ತು ಎಸ್ ಸಿ ಎಸ್ ಟಿ ಜಮೀನುಗಳು ಐದು ಲಕ್ಷ ಆರು ಲಕ್ಷದಿಂದ ಹತ್ತು ಲಕ್ಷ ಮೇಲೆ ಯಾವತ್ತೂ ಹೋಗಿಲ್ಲ. ಅದಕ್ಕೆ ಇವತ್ತು ಕೈಗಾರಿಕಾ ಅಭಿವೃದ್ಧಿ ನಮ್ಮ ಕಡೆ ಬಂದಿರೋದಕ್ಕೋಸ್ಕರಾಗಿ ಸರ್ಕಾರದವರು ನಾವು ಇಲ್ಲಿ ಕೈಗಾರಿಕಾ ಅಭಿವೃದ್ಧಿ ಮಾಡೋದ್ರಿಂದ ನಮ್ಮ ಕ ಅನುಕೂ ಅನುಕೂಲಗಳು ಜಾಸ್ತಿ ಆಗ್ತಾ ಇದ್ದಾವೆ. ಕಾರಣ ಏನಂದರೆ ನಿರುದ್ಯೋಗ ಸಮಸ್ಯೆ ಫಸ್ಟು ಫಸ್ಟು ತಾಲೂಕಿನ ನಿರುದ್ಯೋಗ ಸಮಸ್ಯೆ ಬಗೆಹರಿತಾ ಇದೆ. ಆಮೇಲೆ ವಿದ್ಯಾವಂತರಿಗೆ ಈಗ ಇದು ನಾವು ವಿದ್ಯಾವಂತರು ಬೇರೆ ಕಡೆ ಹೋಗಿ ಕೈಗಾರಿಕೆ ಇದಕ್ಕೆ ಹೋಗಿ ಬೇರೆ ಡಿಸ್ಟಿಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಆಗೋದ್ರಿಂದ ನಮ್ಮ ಕೆ ನಮ್ಮ ಮಕ್ಕಳು ನಮ್ಮ ಎದುರುಗಲ್ಲೇ ಇರ್ತಾರೆ, ಕೆಲಸ ಸಿಗುತ್ತೆ. ಮತ್ತು ಬಡ ಮಕ್ಕಳಿಗೆ, ನಮ್ಮಂಥ ದಲಿತ ಮಕ್ಕಳು ಹೆಚ್ಚಿನ ವಿದ್ಯಾ ವಿದ್ಯಾಭ್ಯಾಸಕ್ಕಾಗಿ ವ್ಯಾಸಂಗ ಮಾಡಲು ಅನುಕೂಲ ಆಗುತ್ತೆ. ಯಾಕಂದರೆ ಇವತ್ತು ನಮ್ಮ ಮಕ್ಕಳೆಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ, ಉನ್ನತ ಶಿಕ್ಷಣ ಓದೋಕ್ಕಾಗ್ತಾ ಇಲ್ಲ. ಕೂಲಿ ನಾಲಿ ಮಾಡಿ ಮುನ್ನೂರಿಂದ ನಾನ್ನೂರು ರೂಪಾಯಿ ನಮಗೆಲ್ಲ ಕೂಲಿ ಸಿಗ್ತಾ ಇರೋದು. ಇವತ್ತು ಒಂದು ಕೋಟಿ ಸರ್ಕಾರ ನಮ್ಗೆ ನಿಗದಿಪಡಿಸೋದ್ರಿಂದ ನಾವು ಕೊಡೋಕ್ಕೆ ಎಲ್ಲ ರೀತಿಯಲ್ಲಿ ರೆಡಿ ಆಗಿ.